ನಮಸ್ತೆ ಸ್ನೇಹಿತರೆ, ಏನಪ್ಪ ಇದು ಗಿಡಗಳು ಪಾಟ್ಗಳೆಲ್ಲ ತೋರಿಸ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ಹೌದು, ನಾನು ತುಂಬ ದಿವಸದಿಂದ ಮೀಶೋದಲ್ಲಿ ತುಂಬ ಒಳ್ಳೊಳ್ಳೆ ಇಂಡೋರ್ ಪ್ಲ್ಯಾಂಟ್ಸ್ ಇಡೋ ಸ್ಟ್ಯಾಂಡ್ಗಳೆಲ್ಲ ನೋಡ್ತಾ ಇದ್ದೆ. ಸರಿ, ಅದು ಸ್ವಲ್ಪ ಕಾಸ್ಟ್ಲಿ ಇತ್ತು, ಆಫರ್ ಹಾಕಲಿ ಆ ಟೈಮಲ್ಲಿ ತೊಗೊಳ್ಳೋಣ ಅನ್ಕೋತಾ ಇದ್ದೆ. ಬಟ್ ನನಗೆ ಯಾವ್ಯಾವ ಗಿಡಗಳು ತೊಗೋಬೇಕು ಅನ್ನೋದು ಅಷ್ಟೊಂದು ಐಡಿಯಾ ಇರಲಿಲ್ಲ. ನಾನು ಒಂದ್ಸಲ ಚೆಕ್ ಮಾಡಿದೆ ಯಾವ್ಯಾವ ಗಿಡ ಇಟ್ಟರೆ ವಾಸ್ತು ಗಿಡ ಮನೇಲಿ ಒಳ್ಳೆಯದು ಅಂತ. ಆಲ್ರೆಡಿ ಸುಮಾರು ನಾನೊಂದು 2-3 ಗಿಡ ತಂದಿಟ್ಟಿದ್ದೀನಿ ವಾಸ್ತು ಗಿಡ. ಬಟ್ ಅದನ್ನು ಬಿಟ್ಟು ಬೇರೆ ಯಾವ್ದು ತೊಗೋಬೇಕು ಅನ್ನೋದು ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸರಿ, ನಾನೇನು ಮಾಡಿದೆ, ಸ್ಟ್ಯಾಂಡ್ ಬುಕ್ ಮಾಡಿದೆ. ಬುಕ್ ಮಾಡಿದ್ಮೇಲೆ ಬರಲಿ, ಸ್ಟ್ಯಾಂಡ್ ಯಾವ ಥರ ಬರುತ್ತೆ ನೋಡೋಣ, ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೋ ಇಲ್ವೋ, ವುಡ್ಡೆಲ್ಲ ಚೆನ್ನಾಗಿರುತ್ತೋ ಇಲ್ವೋ ನೋಡಿಕೊಂಡು ಆಮೇಲೆ ನಾನು ಗಿಡಗಳು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದು ಸ್ಟ್ಯಾಂಡ್ ಅಂತೂ ಬಂತು, ತುಂಬ ಚೆನ್ನಾಗಿತ್ತು. ಬಟ್ ಏನಂತಂದರೆ ಅದು ಸೆಪ್ರೇಟ್ ಸಪ್ರೇಟ್ ಕೊಟ್ಟಿರ್ತಾರೆ. ಬಟ್ ನಾನು ಅದನ್ನು ಇಷ್ಟು ಐಡಿಯಾ ಇರಲಿಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸಪ್ರೇಟ್ ಸಪ್ರೇಟು ಅದನ್ನು ಸ್ಕ್ರೂ ಹಾಕಿ ಟೈಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬಂದಿದೆ. ನಾನು ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ ಅದು ಯಾವ ಥರ ಸ್ಟ್ಯಾಂಡ್ ಇದೆ ಅಂತೇಳಿ. ಸರಿ, ಸ್ಟ್ಯಾಂಡ್ ಬಂದಮೇಲೆ ನನಗೆ ಯಾಕೋ ಮನಸ್ಸು ತಡೆದಿಲ್ಲ. ಸರಿ, ಹೋಗಿ ಗಿಡಗಳು ತೊಗೊಂಬಂದ್ಬಿಡೋಣ, ನೋಡೋಣ ಫಸ್ಟು ಯಾವ ಗಿಡ ತೊಗೊಳ್ಳೋದು, ಎಷ್ಟು ಹೇಳ್ತಾರೆ ಏನು ಅಂತೇಳ್ಬಿಟ್ಟು. ನನಗೆ ಗಿಡಗಳು ತೊಗೊಳ್ಳೋದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಬಟ್ ಅಲ್ಲೋದರೆ ಹೆವಿ ಕಾಸ್ಟ್ಲಿ, ಒಂದೊಂದು ಗಿಡ ಒಂದೊಂದು ಪ್ರೈಸ್ ಇದೆ. ಎಲ್ಲನೂ 250, 300, 1000 ರೂಪಾಯಿ ಆ ಥರ ಹೇಳಿದ್ರು. ನಾನು ಆವಾಗ ಅದನ್ನು ಗೂಗಲಲ್ಲಿ ಚೆಕ್ ಮಾಡಿದೆ, ಈ ಗಿಡದ ತೊಗೊಂಡ್ರೆ ಏನು ಯೂಸು ಅಂತೇಳಿ. ಕೆಲವೊಂದೊಂದು ತುಂಬ ವಾಸ್ತು ಗಿಡಗಳಿತ್ತು, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇತ್ತು. ನಾನು ಅದರಲ್ಲಿ ಒಂದೇ ಒಂದು ವಾಸ್ತು ಗಿಡ ಮಾತ್ರನೇ ತೊಗೊಂಡೆ, ಒಂದಲ್ಲ ಸಾರಿ 2 ಗಿಡ ತೊಗೊಂಡೆ. ಇನ್ನು ಬಾಕಿದೆಲ್ಲ ನಾರ್ಮಲ್ ಗಿಡ ತೊಗೊಂಡೆ. ಇಂಡೋರ್ ಪ್ಲ್ಯಾಂಟ್ ಒಟ್ನಲ್ಲಿ ನನಗೆ ಆ ಸ್ಟ್ಯಾಂಡ್ ಮೇಲೆ ಇಡೋದಕ್ಕೆ ಯಾವುದಾದ್ರೂ ಒಂದು ಒಳ್ಳೊಳ್ಳೆ ಗಿಡಗಳು ಬೇಕಾಗಿತ್ತು, ನೋಡೋಕ್ಕೂ ಚೆನ್ನಾಗಿರಬೇಕಾಗಿತ್ತು, ಮತ್ತು ನನಗೆ ಪ್ರೈಸು ರೀಸನಬಲ್ ಬೇಕಾಗಿತ್ತು, ವಾಸ್ತು ಆಗಿರಬೇಕಾಗಿತ್ತು. ಆ ಮೂರು ಒಟ್ಟಿಗೆ ಸಿಗಲ್ಲ ಅಂಥೇಳಿ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ 2 ಮಾತ್ರ ವಾಸ್ತು ಗಿಡಗಳನ್ನ ತೊಗೊಂಡೆ. ನಾನು ತೊಗೊಂಡಿರೋ ಪಾಟ್ಗಳೆಲ್ಲ ಒಂದೊಂದು ಪಾಟು 350, 400, 500 ರೂಪಾಯಿ. ಪಾಟ್ಗಳು ತೊಗೊಂಬಿಡ್ಬೋದು, ಬಟ್ ಗಿಡಗಳು ಮಾತ್ರ ತೊಗೊಳೋದಕ್ಕಾಗಲ್ಲ. ಪಾಟೇ ಸಪ್ರೇಟ್ ತೊಗೋಬೇಕು, ಗಿಡನೇ ಸಪ್ರೇಟ್ ತೊಗೋಬೇಕು. ಮತ್ತು ಅದಕ್ಕೆ ಗೊಬ್ಬರ ಕೂಡ ನಾವು ಸಪ್ರೇಟೇ ತೊಗೋಬೇಕು. ಯಾಕಂದರೆ ನಾನು ತುಂಬ ಗಿಡಗಳು ತೊಗೊಂಡೆ, ಸುಮಾರು ಒಂದು 10 ತೊಗೊಂಡೆ. ಆಮೇಲೆ ನನ್ನ ತಂಗಿಗೆ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ನಮ್ಮದು ಬಾಲ್ಕನಿನಲ್ಲಿ ಇಟ್ಟರೆ ಅದು ಗಿಡಗಳು ಒಣಗೋಗ್ಬಿಡುತ್ತೆ, ಅಷ್ಟು ಬಿಸಿಲು ಬರಲ್ಲ. ಆದರೆ ನನ್ನ ತಂಗಿ ಮನೆ ಮುಂದೆ ತುಂಬ ಜಾಗ ಚೆನ್ನಾಗಿದೆ. ಅವಳಿಗೆ ಹೇಳ್ತಾ ಇದ್ದೆ ಒಂದು ದಾಸವಾಳ ಒಂದು ಗಿಡ ಇಡು ಅಂತೇಳಿ. ಸರಿ, ಅವಳು 2, ಒಂದು ದಾಸವಾಳ ಹೂವು ಒಂದು ರೋಸ್ ತೊಗೊಂಡ್ಲು. ನಾನು ಅದನ್ನು ತೊಗೊಂಡಿಲ್ಲ, ಯಾಕಂದರೆ ನಮ್ಮ ಮನೆ ಮುಂದೆ ಇಡೋದಕ್ಕೆ ಜಾಗನೂ ಇಲ್ಲ, ಮತ್ತು ನಮ್ಮ ಬಾಲ್ಕನಿನಲ್ಲಿ ಇಟ್ಟರೆ ಅದು ಬಿಸಿಲು ಬೀಳಲ್ಲ, ಒಣಗ್ಬಿಡುತ್ತೆ, ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ತೊಗೊಂಡಿಲ್ಲ. ಫೈನಲಿ ಗಿಡಗಳೆಲ್ಲ ಸೆಲೆಕ್ಟ್ ಮಾಡಿ ಅವರು ನಮ್ಮ ಮುಂದೆನೇ ಹಾಕಿ ಕೊಟ್ಟರು. ತುಂಬ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ ಗಿಡಗಳೆಲ್ಲ ಇಟ್ಟು. ಅದನ್ನೇ ಹೇಳ್ತಾ ಇದ್ದೀನಲ್ಲ, ಪಾಟ್ಗಳು ತೊಗೊಂಬಿಡ್ಬೋದು, ಗಿಡಗಳು ತೊಗೊಳಕ್ಕಾಗಲ್ಲ. ನನಗೆ ಈಗಲೇ ಗೊತ್ತಾಗಿದ್ದು ಇಷ್ಟೊಂದು ಕಾಸ್ಟ್ಲಿ ಇರುತ್ತೆ ಗಿಡಗಳು ಅಂತೇಳಿ.
ಬಟ್ ನನಗೇನಂತಂದರೆ ಮನೆ ಸ್ವಲ್ಪ ಡೆಕೋರೇಷನ್ ಮಾಡಬೇಕು, ಇದು ಹಂಗೆ ಇರಬೇಕು ಹಂಗೆ ಇರಬೇಕು ಅನ್ನೋದು ನನಗೆ ಸ್ವಲ್ಪ ಮೈಂಡಲ್ಲಿ ಜಾಸ್ತಿ ಹೋಗಿ ತೊಗೊಂಬಿಡ್ತೀನಿ. ನಾನು ಸುಮ್ಮನೆ ನೋಡ್ತಾ ಇರ್ತೀನಿ ಕುತ್ಕೊಂಡು, ಮೀಶೋದಲ್ಲಿ ಏನಾದರೂ ಮನೆದು ಡೆಕೋರೇಷನ್ ಮಾಡೋದು ಸಿಗುತ್ತಾ ಅಂತ. ನಾನು ಆಲ್ಮೋಸ್ಟು ಮನೆ ಡೆಕೋರೇಷನ್ ಮಾಡಿರೋದೆಲ್ಲ ಮೀಶೋದಲ್ಲೇ ತೊಗೊಂಡಿರೋದು. ಕೆಲವೊಬ್ಬೊಬ್ಬರು ಬಿಲ್ಡಪ್ ಕೊಟ್ಕೋತಾರೆ, ಅಯ್ಯೋ ಮೀಶೋದು ತೊಗೋತಾರ, ಮೀಶೋದು ನಾವು ಹಾಕೋದೇ ಇಲ್ಲ ಅಂತ ಹೇಳ್ತಾರೆ. ಅದರಲ್ಲೂ ಕಾಸು ಕೊಟ್ಟೆ ನಾವು ತೊಗೊಳ್ಳೋದು, ಅದರಿಂದ ಏನು ಬಿಟ್ಟಿನೂ ಏನು ಕೊಡಲ್ಲ. ಬಟ್ ನಾವು ನೋಡಿ ಮಾಡಿ ತೊಗೋಬೇಕು ಅಷ್ಟೇನೆ. ಅದರಲ್ಲೂ ಕೆಲವೊಂದೊಂದು ಪ್ರಾಡಕ್ಟ್ಗಳು ಚೆನ್ನಾಗಿರಲ್ಲ, ಕೆಲವೊಂದೊಂದು ಡ್ರೆಸ್ಗಳು ತುಂಬ ಚೆನ್ನಾಗಿ ಬರುತ್ತೆ, ಕೆಲವೊಂದೊಂದು ತುಂಬ ವರ್ಸ್ಟಾಗಿ ಬರುತ್ತೆ. ಅದನ್ನು ನಾವು ರಿವ್ಯೂ ನೋಡಬೇಕು, ಯಾರಾದರೂ ತೊಗೊಂಡಿದ್ದಾರಾ, ಅದು ಅವ್ರು ಹಾಕ್ಕೊಂಡಿರೋದು ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ ತೊಗೊಂಡ್ರೆ ಓಕೆ. ಬಟ್ ನಾನು ಮನೆಯಲ್ಲಿ ವಾಲ್ಪೇಪರ್ ಹಾಕಿರೋದನ್ನೆಲ್ಲ, ಬುದ್ಧಗಳೆಲ್ಲ ಹಾಕಿರೋದೆಲ್ಲ ನಾನು ಆಲ್ಮೋಸ್ಟ್ ಅದರಲ್ಲೇ ತೊಗೊಂಡಿರೋದು. ಮತ್ತು ನಾನು ಡೈನಿಂಗ್ ಟೇಬಲ್ ಮೇಲೆ ಕವರ್ಗಳೆಲ್ಲ ನಾನು ಮೀಶೋದಲ್ಲೇ ತೊಗೊಂಡಿರೋದು. ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಡಿಸೈನ್ಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಶಾಪಿಗೆ ಹೋದಾಗ ಅಷ್ಟು ಒಳ್ಳೆ ಡಿಸೈನ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮೀಶೋದಲ್ಲಂತೂ ತುಂಬ ಚೆನ್ನಾಗಿರೋ ಡಿಸೈನ್ ಸಿಗುತ್ತೆ. ಬಟ್ ಚೆಕ್ ಮಾಡಬೇಕಷ್ಟೇನೆ. ನಾವು ತಾಳ್ಮೆಯಿಂದ ಮಾಡಿದ್ರೆ ಎಲ್ಲನೂ ಒಳ್ಳೇದಾಗುತ್ತೆ ಅಂತಾರಲ್ಲ, ಅದೇ ಥರ ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಚೆಕ್ ಮಾಡಿದ್ರೆ ಅದರಲ್ಲೂ ಒಳ್ಳೊಳ್ಳೆಯದು ಸಿಗುತ್ತೆ. ಬಟ್ಟೆಗಳೇ ಅಂತಲ್ಲ, ಪ್ರತಿಯೊಂದು ಪ್ರಾಡಕ್ಟು ಈಗ ಆನ್ಲೈನಲ್ಲಿ ಏನು ಸಿಗಲ್ಲ ಹೇಳಿ, ಎಲ್ಲನೂ ಸಿಗುತ್ತೆ. ನಾವು ನೋಡಿ ಮಾಡಿ ತೊಗೋಬೇಕು ಅಷ್ಟೇನೆ. ಬಟ್ ನಾನು ಅವನಿಗೆ ಹೇಳಿದ್ದೆ, ನೋಡಪ್ಪ ನೀನು ಗೊಬ್ಬರ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ ಅಮೌಂಟು, ನನಗೆ ನೀಟಾಗಿ ಗಿಡ ಹಾಕ್ಕೊಡು. ಯಾಕಂದರೆ ಕೆಲವೊಂದೊಂದು ಇಂಡೋರ್ ಪ್ಲ್ಯಾಂಟು ನಮ್ಮನೇಲಿ ಒಂದು 2-3 ಒಣಗೋಯ್ತು. ಸೊ ನಮ್ಮಮ್ಮ ಚೆನ್ನಾಗಿ ಬೈತಿದ್ರು, ನಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ, ಏನಕ್ಕೆ ತೊಗೊಂಬರ್ತೀಯ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯ ಅಂತ. ಬಟ್ ನನಗೆ ಅದೇನು ಅಷ್ಟೊಂದು ಪ್ರಾಣಿ ಪಕ್ಷಿಗಳು ಈ ನಾಯಿ ಎಲ್ಲ ಸಾಕೋದಕ್ಕೆ ನನಗೆ ಅಷ್ಟೊಂದೆಲ್ಲ ಕ್ರೇಜ್ ಇಲ್ಲ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಗಿಡಗಳೆಲ್ಲ ಬೆಳೆಸೋದಕ್ಕೆ ನಂಗೆ ಭಾಳ ಇಷ್ಟ. ಅದರಲ್ಲೂ ಇಂಡೋರ್ ಪ್ಲ್ಯಾಂಟ್ಗಳು ಇಡೋದಕ್ಕಂತೂ ನಂಗೆ ತುಂಬ ಇಷ್ಟ. ಸೊ ಫೈನಲಿ ತೊಗೊಂಡಿದ್ದೀನಿ, ಮನೆಗೆ ಎತ್ಕೊಂಡು ಹೋಗ್ತೀನಿ, ಯಾವ ಥರ ಇರುತ್ತೆ ಅಂತ ನೋಡಿ. ಈ ಗಿಡಗಳೆಲ್ಲ ತಂದು ಈ ಸ್ಟ್ಯಾಂಡ್ ಮೇಲೆ ಇಟ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಇಟ್ಟಾಗ ನಮ್ಮಮ್ಮ ಅಂತ ಇದ್ದರು, ಇದು ಬಿಸಾಕ ಪೀಸ್ಗಳೆಲ್ಲ ಮಾಡಿರ್ತಾರೆ, ಸುಮ್ಮನೆ ಇದಕ್ಕೆ ನೀನು ಇಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡಿದ್ಯಾ ಅಂತ ಬೈತಾಯಿದ್ರು. ಬಟ್ ಈ ಪಾಟ್ಗಳೆಲ್ಲ ಇಟ್ಟಿದ್ಮೇಲೆ ನಮ್ಮಮ್ಮಗೂ ಖುಷಿ ಆಯಿತು, ಹ್ಞೂ ಕಣೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರು. ಈ ಸ್ಟ್ಯಾಂಡು ಬಂದು ನನಗೆ 1600 ರೂಪಾಯಿಗೆ ತೊಗೊಂಡಿರೋದು ನಾನು ಮೀಶೋದಲ್ಲಿ. ಮತ್ತು ಈ ಗಿಡಗಳಿಗೆ ಪಾಟ್ಗಳಿಗೆ 4800 ರೂಪಾಯಿ ಆಗಿದೆ. ಅದೇ ಹೇಳ್ತಾ ಇದ್ದೀನಿ, ನನಗೆ ಇಷ್ಟೊಂದು ಕಾಸ್ಟ್ಲಿ ಇರುತ್ತೆ ಗಿಡಗಳು ಅಂತ ನನಗೆ ಗೊತ್ತೇ ಇರಲಿಲ್ಲ. ಪಾಟ್ಗಳು ಅಷ್ಟೇ ಒಂದೊಂದು 350, 500 ರೂಪಾಯಿ ಆ ಥರ ಇತ್ತು. ಸರಿ, ಯಾವಾಗಲೂ ತೊಗೊಳಕ್ಕಾಗುತ್ತಾ, ಯಾವಾಗೂ ತೊಗೊತೀನ ಇಲ್ಲ ತಾನೇ, ಒಂದ್ಸಲಿ ತೊಗೋತಾ ಇರೋದಲ್ವ, ಸರಿ ತೊಗೊಳೋದು ತೊಗೋತೀನಿ, ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದು ತೊಗೊಂಬಿಡೋಣ ಅಂತೇಳಿ ನಾನು ಪಾಟ್ಗಳೆಲ್ಲ ತುಂಬ ಚೆನ್ನಾಗಿರೋದೇ ತೊಗೊಂಡೆ. ನಾನೀಗ ತೋರಿಸ್ತಾ ಇದ್ದೀನಲ್ಲ TV ಕೆಳಗಡೆ ಇಟ್ಟಿರೋ ಸ್ಟ್ಯಾಂಡು ಅಷ್ಟೇ, ಇದನ್ನು ನಾನು ಮೀಶೋದಲ್ಲೇ ತೊಗೊಂಡಿರೋದು. ಇದು ಒಂದು ಚಿಕ್ಕದು ಫಿಶ್ ಟ್ಯಾಂಕ್ ಇಟ್ಟಿದ್ದೀನಲ್ವ, ಇದು ಬಂದು ನಾನು ಸಕಲೇಶ್ಪುರದಲ್ಲಿ ತೊಗೊಂಡಿದ್ದು. ಇದು ಸುಮಾರು ವರ್ಷ ಆಗಿತ್ತು ತೊಗೊಂಡು, ನನಗೆ ನೆನಪಿಲ್ಲ ಎಷ್ಟು ವರ್ಷ ಆಗಿದೆ ಅಂತ. ಮತ್ತು ಈಗ ಹೊಸ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಲ್ಲ ಬುದ್ಧ, ಅದು ಅಷ್ಟೇ ನಾನು ಮೀಶೋದಲ್ಲಿ ತೊಗೊಂಡು, ಅದಂತೂ ತುಂಬ ಚೆನ್ನಾಗಿದೆ. ಬಟ್ ಫೈನಲಿ ಈ ಸ್ಟ್ಯಾಂಡು ಇಷ್ಟೊಂದು ಲುಕ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಪ್ಲ್ಯಾಂಟ್ಗಳೆಲ್ಲ ಜೋಡಿಸಿದ್ಮೇಲೆ ತುಂಬ ಚೆನ್ನಾಗಿದೆ. ಸೊ ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಗಿದೆ ಅಂತೇಳಿ. Thank you.